ನಗರಸಭಾ ಸಭಾಂಗಣದಲ್ಲಿ ನಗರಸಭಾ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಗರಸಭಾ ಸದಸ್ಯರ ಉಪಸ್ಥಿತಿಯಲ್ಲಿ ಸಾಮಾನ್ಯ ಸಭೆಯನ್ನು ಆಯೋಜಿಸಲಾಗಿತ್ತು.
ಡೆಂಗಿ ಬರೋಕ್ಕೆ ಕಾರಣನೇ ಈ ಮನೆ ಮನೆ ಕಸ ಗಾಡಿ ಬರ್ಲಿದ್ದ ಕಾರಣಕ್ಕೆ. ಒಂದಿನ ಇಟ್ಕೊಳ್ತಾರೆ, 2 ದಿನ ಇಟ್ಕೊಳ್ತಾರೆ, ಅದು ವಾಸನೆ ಬಂದಾಗ ಮೂರನೇ ದಿವಸ ಚರಂಡಿಗೋ ರಸ್ತೆಗೆ ಎಸೀತಾರೆ. ರಸ್ತೆಗೆ ಎಸೆದಾಗ ಏನಾಗುತ್ತೆ, ಅಲ್ಲಿ ಸೊಳ್ಳೆ ನೊಣ ಉತ್ಪತ್ತಿ ಜಾಸ್ತಿ ಆಗುತ್ತೆ, ಡೆಂಗಿ ಅದರಿಂದನೇ ಜಾಸ್ತಿ ಆಗ್ತಾ ಇರೋದ್ರಿಂದ ಫಸ್ಟು ಗಂಟೆ ಗಾಡಿದು ಸಮಸ್ಯೆ ಬಗೆಹರಿಸಿ ಮನೆ ಮನೆ ಡೈಲಿ ಪ್ರತಿನಿತ್ಯ ಬಂದರೆ ನಮ್ಮಲ್ಲಿ ಈ ಡೆಂಗಿ ಅನ್ನೋದೇ ಕಡಿಮೆ ಆಗುತ್ತೆ. ಅದರಿಂದ ಫಸ್ಟು ಆ ಡೆಂಗಿ ಇದ್ರ ಕಸದ ಬಗ್ಗೆ ಗಾಡಿ ಬಗ್ಗೆ ಚರ್ಚೆ ಆಗಲಿ, ಯಾಕೆ ಬರ್ತಾ ಇಲ್ಲ, ಏನು ಕಾರಣ ಏನು, ಅದು ನಮ್ಮ ಸದಸ್ಯರು ಮಾಹಿತಿ ಕೇಳ್ತಾರೆ, ಅದ್ರ ಮಾಹಿತಿ ಪ್ರಕಾರ ಯಾಕೆ ಬರ್ತಾ ಇಲ್ಲ ಮಾಹಿತಿ, ಇದರ ಪೂರ್ಣ ಮಾಹಿತಿ ಕೊಡಿ ನಮಗೆ.
ನಗರಸಭಾ ಅಧ್ಯಕ್ಷರು ಡೆಂಗ್ಯೂ ಕಾಯಿಲೆ ಹಾಗೂ ನಗರದ ಸ್ವಚ್ಛತೆ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಜೆಡಿಎಸ್ ಮತ್ತು ಬಿಜೆಪಿ ಸದಸ್ಯರು ನಗರಸಭಾ ಅಧ್ಯಕ್ಷರ ವಿರುದ್ಧ ವಿರೋಧ ವ್ಯಕ್ತಪಡಿಸಿದರು.
ಕಸದ ಗಾಡಿ ಸ್ವಚ್ಛತೆಯಿಂದಲೇ ಡೆಂಗ್ಯೂ ಜಾಸ್ತಿ ಆಗಿದೆ ಅನ್ನೋದು ಕೆಲವರು ಸದಸ್ಯರುಗಳ ಅಭಿಪ್ರಾಯ. ಅದರ ಜೊತೆ ಜೊತೆಗೆ ನಗರಸಭೆಯ 300 ನಗರಸಭೆಯ ಪೌರ ಕಾರ್ಮಿಕರು ದಿನನಿತ್ಯ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಚಿಕ್ಕಮಗಳೂರಿನಲ್ಲಿ ಡೆಂಗ್ಯೂ ಜಾಸ್ತಿ ಆದಂಥ ಸಂದರ್ಭದಲ್ಲೂ ನಗರಸಭೆ ಅಧ್ಯಕ್ಷ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಅಧಿಕಾರಿಗಳಾಗಿರ್ಬೋದು, ಡೆಂಗ್ಯೂ ವಿಚಾರವಾಗಿ ಎಷ್ಟು ಸದಸ್ಯರುಗಳನ್ನ ಭೇಟಿ ಮಾಡಿದ್ದೀರಾ, ಡೆಂಗ್ಯೂ ವಿಚಾರವಾಗಿ ಎಷ್ಟು ವಾರ್ಡ್ಗಳಿಗೆ ಭೇಟಿ ಮಾಡಿ ಜನಸಂಪರ್ಕ ಸಭೆ ಥರ ಮಾಡಿ ಜನಗಳಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದೀರಾ? ಏನು ಕಸದ ಗಾಡಿದು ವಿಚಾರ ಹೇಳ್ತಾ ಇದ್ದಾರೆ, ಅದು ಮುಂಚೆಯಿಂದಲೂ ನಡ್ಕೊಂಡು ಬರ್ತಾನೆ ಇದೆ. ಅವರ ಟೆಂಡರ್ ಅವಧಿ ಯಾವ ಅವ್ರು ಸರಿಯಾಗಿ ಕೆಲಸ ಮಾಡಿಲ್ದಿದ್ರೆ ಅಧ್ಯಕ್ಷರಿಗೂ ಕಮಿಷನರ್ಗೂ DC ಅವ್ರಿಗೂ ಅಧಿಕಾರ ಇದೆ, ಕರೆದು ಅವ್ರ ಟೆಂಡರನ್ನು ಕ್ಯಾನ್ಸಲ್ ಮಾಡಿ ಬೇರೆಯವ್ರಿಗೆ ಟೆಂಡರನ್ನು ಕೊಡಿ. ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರು ಕೆಲಸ ಮಾಡ್ತಿಲ್ಲ ಅನ್ನೋದನ್ನು ನೀವು ವಾರ್ಡ್ ವೈಸ್ 35 ವಾರ್ಡು ಅಭಿಪ್ರಾಯ ತಗೊಳ್ಳಿ. ಮೆಜಾರಿಟಿ ಆಫ್ ಕೌನ್ಸಿಲರ್ಸು ಕೆಲಸ ಮಾಡ್ತಾ ಇಲ್ಲ ಅಂದರೆ ಟೆಂಡರ್ ಕ್ಯಾನ್ಸಲ್ ಮಾಡಿ.
ಸಾರ್ವಜನಿಕರಿಗೆ, ಸಾರ್ವಜನಿಕರ ಹಿತಾಸಕ್ತಿಗಾಗಿ ಈಗ 35 ವಾರ್ಡಿನ ಸಾರ್ವಜನಿಕರ ಹಿತಾಸಕ್ತಿಗಾಗಿ ದಯವಿಟ್ಟು ಮಾತಾಡಿ.
ನೀವು ಪ್ರಸ್ತಾಪ ಮಾಡಿದ್ದಕ್ಕೆ ಅವ್ರು ಮಾತಾಡ್ತಾ ಇದ್ದಾರೆ. ನೀವು ಪ್ರಸ್ತಾಪ ಮಾಡ್ತಾ ಇದ್ರೆ ಅವ್ರು ಮಾತಾಡ್ತಿರ್ಲಿಲ್ಲ. ನೀವು ಅಜೆಂಡಾದಂತೆ ಹೋಗಿದ್ರೆ ಅಲ್ಲಿಗೆ ಅಜೆಂಡಾದಂತೆ ಹೋಗೋದು. ನೀವು ಮಾತಾಡಿದ್ದಕ್ಕೆ ಅವ್ರು ಮಾತಾಡ್ತಾ ಇದ್ದಾರೆ. ಅವ್ರು ಮಾತಾಡುವಾಗ ಇನ್ನೊಬ್ರು ಅವ್ರಿಗೂ ಅವಕಾಶ ಸಿಕ್ತಾಗ ಅವ್ರು ಮಾತಾಡ್ಲಿ. ಸುಮ್ಮನೆ ಕಚಾಪಚ ಮಾಡಿದ್ರೆ ನಮಗೂ ಗೊತ್ತಿದೆ ಕಚಾಪಚ ಮಾಡಕ್ಕೆ. ಅವ್ರು ಮಾತಾಡಿದ್ಮೇಲೆ ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಲಿ, ಯಾರು ಬೇಡ ಅನ್ನಲ್ಲ.
ನಾವಿಲ್ಲಿ ಕಚ್ಚಾಪಚ್ಚ ಮಾಡಕ್ ಏನ್ ಬಂದಿಲ್ಲ ರವಿಶಂಕರ್ ಅವರು, ನಗರಸಭೆ ಸದಸ್ಯರು.
ಬೇಕಂತ ಎದ್ದು ಇನ್ಯಾರು ಎದ್ದಿದ್ದು ಎದ್ದೇಳ್ಬಾರ್ದು, ಹೇಳ್ಬಾರ್ದು.
ಇಲ್ಲಿ ಹಿಂದೆ ವಿಚಾರ ಏನಿದೆ,
ಅವ್ರ ಕೆಲಸ ಮಾಡ್ಲಿ, ಅವರು ಸದಸ್ಯರಿದ್ದಾರೆ.
ಅಧ್ಯಕ್ಷ ಅಜೆಂಡಾ ಮುಗಿದೋದಂತ ವಿಚಾರ, ಟೆಂಡರು ವರ್ಕರು ಎಲ್ಲ ಮುಗಿದಾಗ ಅವರ ಬಹುಮತ ನಿಮ್ಗೆ ಏನ್ ಕೊಟ್ಟಿದ್ರು ಅವತ್ತಾದಂತ ಕೆಲಸವನ್ನ ದಯವಿಟ್ಟು ಈಗ ಮಾತಾಡಬೇಡಿ ಅಂತ ಹೇಳಿದ್ರು.
ಅಧ್ಯಕ್ಷರೇ,
ಕಚ್ಚಪಚ್ಚ ಮಾತಾಡೋ ಬಂದಿಲ್ಲ.
ಹೌದು, ಇನ್ನೊಬ್ಬ ಸದಸ್ಯ ಮಾತಾಡ್ಬೇಕಾದ್ರೆ
ನಾವು ನಗರಸಭಾ ಸದಸ್ಯರುಗಳೇ, ಈಗ 35 ವಾರ್ಡಿನ ಜನತೆಗೆ ಏನಾಗಬೇಕು ಒಳ್ಳೇದಾಗಬೇಕು ಅನ್ನೋ ವಿಚಾರ ಮಾತಾಡಿ ಅಂತ ಹೇಳ್ತಾರೆ.
ಅಧ್ಯಕ್ಷರ ಸಭೆಯ ಕೊನೆಯ ದಿನ, ಹಾಗಾಗಿ ನಾನು ಅವ್ರಿಗೆ ಹೇಳಲೇಬೇಕು ವಿಚಾರಗಳನ್ನ.
ಕೊನೆ ಸಭೆ.
ನಾನು ಅಧ್ಯಕ್ಷರಿಗೆ ಈಗಾಗಲೇ ನಮ್ಮ ನಗರಸಭೆ ವಿಚಾರವಾಗಿ, ನಮ್ಮ ನಗರಸಭೆಯ ನಡೀತಿರ್ತಕ್ಕಂಥ ಆಡಳಿತ ವಿಚಾರವಾಗಿ, ನಗರಸಭೆಯಲ್ಲಿ ಆಗಿರ್ತಕ್ಕಂಥ ಅಕ್ರಮ ಖಾತೆಗಳ ವಿಚಾರವಾಗಿ, ಎಲ್ಲ ವಿಚಾರವಾಗಿ ಕೂಡ ನಗರಸಭೆ ಅಧ್ಯಕ್ಷರಿಗೆ ನಾನು ಈಗಾಗಲೇ ಎಲ್ಲರ ಸಮ್ಮುಖದಲ್ಲೂ ಕೂಡ ನಾನು ದೂರು ಕೊಟ್ಟಿದ್ದೀನಿ. ಅದನ್ನು ಮೀಟಿಂಗ್ನಲ್ಲೂ ಹೇಳಿದ್ದೀನಿ. 2.5 ವರ್ಷ ಆಯ್ತು, ಅವ್ರು ಏನ್ ಮಾಡಿದಾರೆ ಅಂತ ನನಗೆ ಹೇಳ್ಬೇಕಲ್ವ ಅವರು. ಅವರು ಅಧಿಕಾರದಿಂದ ಇಳಿದೋರು ಯಾರು ಹೇಳೋರು ನಮಗೆ? ಅಲ್ಲೇ ಚೇರ್ಮನ್ ಅಧ್ಯಕ್ಷರೇ, ನಾವು ಮಾತಾಡುವಾಗ ಬೇರೆ ಇಂಟರ್ಫರೆನ್ಸ್ ಮಾಡಬಾರ್ದು.
ಇದರಿಂದಾಗಿ ಸಭೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸಲಾಯಿತು.
ಹೆಂಗ್ ಮಾಡ್ತಾರೆ ಇವ್ರು? ಹೆಂಗ್ ಮಾಡ್ತಾರೆ ಮೀಡಿಯಾದವ್ರೆಲ್ಲ? ಹೆಂಗ್ ಮಾಡ್ತಾರೆ ಇವ್ರು? ಹೆಂಗೆ ವಿಶ್ವಾಸ ಇದೆ ಅಲ್ಲಿ ಹೋಗ್ತಾರೆ? ಹೆಂಗ್ ಹೋಗಕ್ ಸಾಧ್ಯ ಇದೆ?
ಸಭೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸಿದ್ದನ್ನು ಖಂಡಿಸಿ ಜೆಡಿಎಸ್ ಮತ್ತು ಬಿಜೆಪಿ ಸದಸ್ಯರು ನಗರಸಭೆ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಮೆಜಾರಿಟಿ ಇಲ್ಲದೆ ಸಭೆಯನ್ನು ಮಾಡುತ್ತಿರುವ ಅಧ್ಯಕ್ಷನಿಗೆ, ದುರಾಡಳಿತ ಮಾಡುತ್ತಿರುವ ಅಧ್ಯಕ್ಷನಿಗೆ, ನಗರಸಭೆ ದುಡ್ಡು ಕೊಡಿ, ನಗರಸಭೆ
ಅಧ್ಯಕ್ಷನಿಗೆ ಧಿಕ್ಕಾರ ಧಿಕ್ಕಾರ,
ನಗರಸಭೆ ಅಧ್ಯಕ್ಷನಿಗೆ ಧಿಕ್ಕಾರ,
ಪೌರಾಡಳಿತ ಕಾನೂನನ್ನು ದುರುಪಯೋಗ ಮಾಡುತ್ತಿರುವ ಅಧ್ಯಕ್ಷನಿಗೆ,
ಧಿಕ್ಕಾರ ಧಿಕ್ಕಾರ,
ಭ್ರಷ್ಟ ಅಧ್ಯಕ್ಷನಿಗೆ.
ಧಿಕ್ಕಾರ ಧಿಕ್ಕಾರ.
ಬನ್ನಿ ರಸಿಕಣ.
ಏನು ಇವತ್ತು ನಗರಸಭೆಯಲ್ಲಿ ನಗರಸಭೆಯ ಸಾಮಾನ್ಯ ಸದಸ್ಯರ ಸಭೆಯನ್ನು ಕರೆದಿದ್ರು. ಈ ಸಭೆಯಲ್ಲಿ ಒಂದು 68-70 ವಿಷಯಗಳನ್ನು ಇಟ್ಟಿದ್ರು.
ಲೋಗೋ ಮೇಲೆ.
ಆದರೆ ಅಧ್ಯಕ್ಷರಿಗೆ ಈ ಸಭೆ ನಡೆಸಲಿಕ್ಕೆ ಮೆಜಾರಿಟಿ ಇಲ್ಲದೆ ಇರೋದ್ರಿಂದ, ಸದಸ್ಯರ ಕೊರತೆ ಇರೋದ್ರಿಂದ ಈ ಸಭೆಯನ್ನು ನಡೆಸ್ದೇ ಅವರ ಯಾವುದೇ ವಿಷಯಗಳು ಅಂಗೀಕಾರ ಆಗದೇ ಸಭೆಯನ್ನು ರದ್ದುಗೊಳಿಸಿ ಸಭೆಯನ್ನು ಬಿಟ್ಟು ಓಡಿ ಹೋಗಿದ್ದಾರೆ. ಈ ಥರ ನಡವಳಿಕೆಗಳು ಕಳೆದ 2.5 ವರ್ಷದಿಂದ ನಾವು ಗಮನಿಸ್ತಾ ಬಂದಿದ್ದೀವಿ. ಸರ್ಕಾರದ ದುಡ್ಡು, ನಗರಸಭೆಯ ದುಡ್ಡು ಒಡೆಯ ವಿಚಾರವಾಗಿ ಕಮಿಷನ್ನಿನ ಆಸೆಗೆ ಜೋತು ಬಿದ್ದು, ಅಧಿಕಾರದ ಆಸೆಗೆ ಜೋತು ಬಿದ್ದು ಚಿಕ್ಕಮಗಳೂರಿನ ನಗರಸಭೆಯ ದುಡ್ಡನ್ನು ಪೋಲ್ ಮಾಡ್ತಾ ಇದ್ದಾರೆ. ನೀರಿನ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಕ್ರಮಗಳನ್ನ ಕೈಗೊಳ್ಳಲಿಲ್ಲ. ಇವತ್ತು MG ರೋಡಲ್ಲಿ ಕೆಲವು ಭಾಗದಲ್ಲಿ ಕತ್ತಲೆಯಲ್ಲಿ ಮುಳುಗಿರುವಂಥ ಸಂದರ್ಭದಲ್ಲಿ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಕಳೆದ 2 ತಿಂಗಳಿಂದ ಡೆಂಗ್ಯೂ ಮಹಾಮಾರಿ ಇಡೀ ಚಿಕ್ಕಮಗಳೂರೇ ರಾಜ್ಯದಲ್ಲಿ 2ನೇ ಸ್ಥಾನ ಪಡೆಯೋ ಪರಿಸ್ಥಿತಿಗೆ ಹೋದರೂ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಆದರೆ ಇವತ್ತು ಸಭೆಯಲ್ಲಿ 10-15 ಕೋಟಿ ರೂಪಾಯಿ ದುಡ್ಡಿನ ಅನುದಾನದ ದುಡ್ಡನ್ನು ಕಾಮಗಾರಿಗೆ ಮೀಸಲಿಡೋಕ್ಕೆ ಒಂದು ಅಪ್ರೂವಲ್ ತಗೊಳ್ಳೋದಕ್ಕೆ ಓಡಾಡಿ ಈ ಮೀಟಿಂಗನ್ನು ಕರೆದಿದ್ರು. ಅದನ್ನು ತಡೀಲಿಕ್ಕೋಸ್ಕರ ನಾವು 19 ಜನ BJP ಮತ್ತು JDSನ ಸದಸ್ಯರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದೀವಿ. ನಾವು ಇದಕ್ಕೆ ಅವರ ಮೀಟಿಂಗಲ್ಲಿ ವಿರೋಧ ವ್ಯಕ್ತಪಡಿಸಿದ ಕಾರಣ ಅವರು ಮೀಟಿಂಗನ್ನು ಬಿಟ್ಟು ಅವರಿಗೆ ಮೆಜಾರಿಟಿ ಇಲ್ಲದೆ ಇರೋದ್ರಿಂದ ಎದ್ದು ಓಡೋಗಿದ್ದಾರೆ.
ಈ ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷರು ಅವರ ಇನ್ನೊಂದು ಮುಖವನ್ನು ತೋರಿಸಿ ಯಾವುದೇ ವಿಷಯಗಳನ್ನು ಚರ್ಚೆಗೆ ತರದೆ ಎಲ್ಲಿ ನಾವು ಇಟ್ಟಿರ್ತಕ್ಕಂಥ ವಿಷಯಗಳಲ್ಲಿ ಸೋತು ಹೋಗ್ತೀವೋ ಅನ್ನೋ ಕೀಳಿರಿಮೆಯಿಂದ ಅಧ್ಯಕ್ಷದ ಜಾಗದಲ್ಲಿ ಕೂತಿರ್ತಕ್ಕಂಥ ಅವರು
ಕೀರ್ತಿ
ಸಭೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಎದ್ದು ಓಡೋಗಿದ್ದಾರೆ. ಇಲ್ಲಿ ನಾವು ಈಗಾಗಲೇ ನಮ್ಮ ಕಮಿಷನರಿಗೆ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದೀವಿ. ಸಭೆ ನಡೀತಕ್ಕಿಂತ ಮುಂಚಿತವಾಗಿಯೇ ಕೂಡ ಈ ರೀತಿ ಆಗುತ್ತೆ ಅಂತಕ್ಕಂಥ ಒಂದು ಅನುಮಾನದಲ್ಲಿ ಮುಂಚಿತವಾಗಿಯೇ ನಾವು ಅರ್ಜಿಯನ್ನು ಸಲ್ಲಿಸಿ ನಿಮ್ಮೆಲ್ಲರ ಸಮ್ಮುಖದಲ್ಲೂ ನಾವು ಮಾತಾಡಿದ್ದೀವಿ. ನಾವು 18-19 ಜನದ ಸಂಖ್ಯಾಬಲ ಇದೆ, ಸದಸ್ಯರ ಸಂಖ್ಯಾಬಲ ಇದೆ, ಅವರಿಗೆ 13 ಜನದ ಸಂಖ್ಯಾಬಲ ಇತ್ತು. ಎಲ್ಲಿ ನಾವು ಇದನ್ನೆಲ್ಲ ಸಬ್ಜೆಕ್ಟ್ಗಳು ಅಕ್ರಮವಾಗಿ ಏನು ಕಾಮಗಾರಿಗಳ ಟೆಂಡರ್ನ ಕೊಡಲಿಕ್ಕೆ ಹುನ್ನಾರ ಮಾಡಿದರು, ಅದು ಎಲ್ಲಿ ನಿಂತೋಗ್ಬಿಡ್ತದ ಅನ್ನೋ ಕಾರಣಕ್ಕೆ ಅವರು ಇದರಿಂದ ಸಭೆಯಿಂದ ಹೊರಗೆ ಹೋಗಿದ್ದಾರೆ. ಹಾಗಾಗಿ ನಮ್ಮ ಡಿಮ್ಯಾಂಡ್ ಇಷ್ಟೇ, ಈ ಸಭೆ ರದ್ದಾಗಬೇಕು, ಈ ಸಭೆಯಲ್ಲಿ ಇರ್ತಕ್ಕಂಥ ಸಬ್ಜೆಕ್ಟ್ಗಳು ರದ್ದಾಗಬೇಕು.
ಸಭೆಯಲ್ಲಿ ನಗರಸಭಾ ಉಪಾಧ್ಯಕ್ಷರಾದ ಅಮೃತೇಶ್ ಚನ್ನಕೇಶವ್, ನಗರಸಭಾ ಪೌರಾಯುಕ್ತರಾದ ಬಿಸಿ ಬಸವರಾಜ್ ಹಾಗೂ ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು.